ಈಗ ಎರಡು ಪಾತ್ರಗಳು ಪರಿಚಯ ಮಾಡ್ತಾ ಇದ್ದೀವಿ. ಒಂದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಯೋಗಿ ಸರ್ ಸಿದ್ಲಿಂಗು ಪಾತ್ರ ಮಾಡ್ತಾ ಇದ್ದಾರೆ. ಸೋನು ಮೇಡಮ್ ಅವರು ನಿವೇದಿತಾ ಅಂತ ಹೇಳಿ ಒಂದು ಸರ್ಕಾರಿ ಸ್ಕೂಲ್ ಟೀಚರ್ ಪಾತ್ರ ಮಾಡ್ತಾ ಇದ್ದಾರೆ. ಇವರಿಬ್ಬರು ಪಾತ್ರ ಮಾಡಿದ್ದಾರೆ, ಅಭಿನಯಿಸಿದ್ದಾರೆ ಅನ್ನೋದಕ್ಕಿಂತ ಇಬ್ಬರು ಕೂಡ ಪಾತ್ರಗಳಲ್ಲಿ ಜೀವಿಸಿದ್ದಾರೆ. ಇವರಿಬ್ಬರದ್ದು ಕೆಮಿಸ್ಟ್ರಿ ಏನಿದೆ ತುಂಬ ಚೆನ್ನಾಗಿ ಬಂದಿದೆ. ಈ ಎರಡು ಇವರಿಬ್ಬರ ಜೊತೆ ಇನ್ನೂ 4, 5, 6 ಜನ ಮುಖ್ಯವಾಗಿ ಪ್ರಯಾಣ ಮಾಡ್ತಾರೆ. ಆ ಕಲಾವಿದರು ಯಾರು, ಆ ಪಾತ್ರಗಳು ಏನು ಮತ್ತು ಅವ್ರು ಯಾರು ಅಂತ ಈಗ ಇನ್ನೇನು ಮುಂದಿನ ದಿನಗಳಲ್ಲಿ ನಾನು ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಇವರಿಬ್ಬರ ಜೊತೆ ಕೆಲಸ ಮಾಡಿದ್ದು ನನಗೆ ತುಂಬ ಖುಷಿ. ಇವ್ರ ಜೊತೆ ಸರ್ ಜೊತೆ ಮತ್ತು ಕೆಲಸ ಮಾಡಿದ ಅನುಭವ ನಂಗೆ ಮೊದಲಿಂದನೂ ಇದೆ, ಖುಷಿ. ಆಮೇಲೆ ಇವರು ನನಗೆ ನಾಯಕ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ನಟ ನಟ ಯಾವ ಪಾತ್ರ ಬೇಕಾದರೂ ಮಾಡ್ತಾರೆ. ಸೊ ಜೊತೆಗೆ ಗೆಳೆಯ, ಹಿತೈಷಿ ಎಲ್ಲವೂ ಕೂಡ. ನನ್ನ ಮತ್ತು ಸೋನು ಮೇಡಮ್ನ ಪ್ರಯಾಣ ಮೊದಲನೇದು. ಇವ್ರದ್ದು ಒಂದಷ್ಟು ಸಿನಿಮಾಗಳು ನೋಡಿದ್ದೆ. ಅವ್ರ ಜೊತೆ ಕೆಲಸ ಮಾಡಬೇಕು ಅಂತಲೂ ನನಗೆ ಬಯಕೆ ಇತ್ತು. ಇದು ಸುಮ್ಮನೆ ಇವ್ರು ಇದ್ದಾರೆ ಅಂತ ಇಲ್ಲಿ ಬಿಡ್ತಾ ಇಲ್ಲ ನಿಜವಾಗ್ಲೂ. ಸೊ ಮೊದಲ ಭೇಟಿನಲ್ಲೇ ಮಾತಾಡಿ ಇದೆಲ್ಲ ಆದಾಗ ಇವರು ಓಕೆ ಅಂತಂದರು. ಇವರು ತುಂಬ ಚೆನ್ನಾಗಿ ಪಾತ್ರದಲ್ಲಿ ಜೀವಿಸಿದ್ದಾರೆ. ಒಂದೇ ಒಂದು ವಿಷಯ ಹೇಳ್ಬಿಡ್ತೀನಿ, ಸ್ವಾರಸ್ಯಕರ ವಿಷಯ. ಈಗ ನೀವುಗಳು ನನಗೆ ಪ್ರಶ್ನೆ ಕೇಳ್ತಾ ಇದ್ರಿ, ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಏನು ಅಂತಂದರೆ, ಸಿನಿಮಾದಲ್ಲಿ ನಾಯಕ ನಾಯಕಿ ಇದ್ದಾಗ ನಾಯಕನಿಗೆ ಯಾರಾದರೂ ಬಂದು ವಿಲನ್ ಹೊಡೆದಾಗ ನಾಯಕಿ ಏನು ಮಾಡ್ಬೋದು? ಸಿಟ್ ಮಾಡ್ಕೊಬೋದಲ್ವಾ? ಅಥವಾ ಏಯ್ ಯಾಕ್ರೆ ಹೊಡೆದ್ರಿ ಅಂತ ತಿರುಗಿ ಬೀಳ್ಬೋದಲ್ವಾ, ಹೊಡಿಬೋದಲ್ವಾ? ಇವ್ರನ್ನ ವಿಲನ್ ಬಂದು ಇವ್ರು ಹೊಡೆದ ತಕ್ಷಣ ಇವರು ಅಂತ ನಗ್ತಾ ಇದ್ದಾರೆ.
ಅಂದ್ರೆ ನಾನ್ ಹೊಡೆಯಕ್ಕಾಗ್ತಾ ಇಲ್ವಲ್ಲ ಅವ್ರು.
ಇವ್ರು ಏನು ಎಕ್ಸ್ಪ್ರೆಷನ್ ಕೊಟ್ಟರು ನಗು ನಗು. ಒಬ್ರು ಮಾಜಿ ಮುಖ್ಯಮಂತ್ರಿ ಇದಾರಲ್ಲ, ಯಾವಾಗ್ಲೂ ನಾವು ಸುಮ್ಮನೆ ನೋಡಿದ್ರೆ ನಗ್ತಾನೆ ಇರ್ತಾರಲ್ಲ, ಅಥವಾ ನಗೋ ಥರನೇ ಕಾಣ್ತಾರಲ್ಲ, ಆ ಥರ ಯಾವಾಗ್ಲೂ ನಗು. ಇದು ಹಾಳಾಗೋಗ್ಲಿ, ವಿಲನ್ ಬಂದ್ಬಿಟ್ಟು ಆಯ್ತು ನಾನು ರಂಗೋಲಿ ಕೆಡ್ಸಲ್ಲ, ಈ ಅಮ್ಮನ್ನೇ ಕೆಡಿಸ್ತೀನಿ, ಇಲ್ಲವಾಗ್ಲೂ ಅಷ್ಟೇ ಅಂತ ನಗ್ತಾ ಇದ್ದಾರೆ. ಕೆಡಿಸ್ತೀನಿ ಅಂತಂದಾಗ ನಕ್ಕಿದ್ದು ಹೆಣ್ಣು ಮಗಳನ್ನ ಜಗತ್ತಲ್ಲಿ ಇವ್ರನ್ನೇ ಫಸ್ಟ್ ನೋಡಿದ್ದು. ಇವ್ರಿಗೆ ಏನ್ ಮೇಡಮ್ ಇದಕ್ಕೂ ನಗ್ತಾ ಇದ್ದೀರದೇ, ಓ ಹೌದಾ ಅಂತ.
ಇಲ್ಲ, ನಾನು ಏನೋ ಬೇರೆ ಯೋಚನೆ ಮಾಡ್ತಾ ಇದ್ದೆ. ಅವ್ರು ಹೇಳಿದ ತಕ್ಷಣ ನಾನು ಸುಮ್ಮನೆ ನಗ್ದೆ, ಏನೋ ಹೇಳ್ತಾ ಇದ್ದಾರಲ್ಲ ಅಂತ.
ಆಮೇಲೆ ಮಾರ್ಕೆಟ್ಗೆ ಹೋದ್ರೆ ನಿಂಬೆಹಣ್ಣು ತಗೊಂಡು ಹಣ್ಣು ಕೊಟ್ರೆ ಹಣ್ಣು ವಾಪಸ್ ಕೊಟ್ಬಿಟ್ಟು ಕಾಯಿ ಎತ್ಕೊಂಡಿದ್ದು ಈ ಮನೆ. ಬಟ್ ಚೆನ್ನಾಗಿ ಅಭಿನಯಿಸಿದ್ದಾರೆ ಇವರು ಅಷ್ಟೇ. ಇವರಿಬ್ಬರದ್ದು ಒಡನಾಟ ತುಂಬ ಚೆನ್ನಾಗಿ ಬರುತ್ತೆ. ರಮ್ಯಾ ಮೇಡಮ್ದು ಇವ್ರದ್ದು ಒಡನಾಟ ಸಿದ್ಲಿಂಗು ಭಾಗದಲ್ಲಿ ಹೇಗೆ ನಿಮಗೆ ಮುದ ಕೊಡ್ತು, ಹಾಗೆ ಇವರಿಬ್ಬರು ಜೋಡಿ ಕೂಡ ಸಿದ್ಲಿಂಗು ಅಧ್ಯಾಯ 2ರಲ್ಲಿ ಮುದ ಕೊಡುತ್ತೆ. ಸೊ ಮುಂದಿನ ದಿನಗಳಲ್ಲಿ ಉಳಿದ ಎಲ್ಲ ಕಲಾವಿದರದ್ದು ಪಾತ್ರ ಪರಿಚಯ, ಕಲಾವಿದರದ್ದು ಎಲ್ಲ ಹೇಳ್ತೀವಿ. ಫೆಬ್ರವರಿ 14 ಸಿದ್ಲಿಂಗು ಬಿಡುಗಡೆ ಆಗ್ತಾ ಇದೆ, ನೋಡಿ ಆಶೀರ್ವಾದ ಮಾಡಿ. ನನ್ನ ಕಡೆಯಿಂದ ಒಂದು ಭರವಸೆ ಏನಂತಂದರೆ, ನನ್ನ ಕೆಲವು ಹಿಂದಿನ ತಪ್ಪುಗಳಿಗೆ ನಾನು ಒಬ್ಬನೇ ಕಾರಣ, ಇನ್ಯಾರೂ ಅಲ್ಲ, ನಾನು ಒಬ್ಬನೇ. ಅದನ್ನು ಈಗ ನಾನು ಸರಿಪಡಿಸ್ಕೊಂಡಿದ್ದೀನಿ.
ತಿದ್ದುಕೊಂಡಿರೋ ತಪ್ಪುಗಳಿಂದ ಇತಿಹಾಸ ಆಗಿದ್ದಂಥ ಉದಾಹರಣೆಗಳು ಈ ಜಗತ್ತಲ್ಲಿದೆ. ಸೊ ಯಾವುದೇ ಮುಜುಗರ ಪಟ್ಕೊಳ್ಳದೆ ಇಡೀ ಕುಟುಂಬ ಇಡೀ ಸಿನಿಮಾನ ನೋಡ್ಬೋದು. ಇದೊಂದು ಕೌಟುಂಬಿಕ ಚಿತ್ರ. ಸೊ ಇಷ್ಟು ಮಾತ್ರ ಹೇಳಬಲ್ಲೆ, ನಿಮ್ಮ ಆಶೀರ್ವಾದ ಇದೆ ಅಷ್ಟೇ.
ಅದಾದ್ಮೇಲೆ ನನ್ನ ಪೋಸ್ಟರ್ ರಿಲೀಸ್ ಆಗತ್ತೆ. ಪೋಸ್ಟರ್ ರಿಲೀಸ್ ಆದ್ಮೇಲೆ ನೀವು ಹೇಳ್ಬೇಕು ಏನಕ್ಕೆ ಈ ತರ ಲುಕ್ಕು ಅಂತ. ನನ್ಗೆ ಒಂದು ಪರ್ಸನಲ್ ಆಗಿರೋ ಒಂದು ಅಭಿಪ್ರಾಯ ನಾನ್ ಕಂಡ್ಕೊಂಡಿರೋದು ಅಂದ್ರೆ, ಎಲ್ಲ ಹೀರೋಯಿನ್ಸ್, ಇವರೆಲ್ಲ ಹೀರೋಯಿನ್ಸ್ನ ಹೆಂಗೆ ಕ್ರಾಫ್ಟ್ ಮಾಡ್ತಾರೆ ಅಂದ್ರೆ ಲುಕ್ ವೈಸ್ ನಲ್ಲಿ ಅಂತ ನನ್ ತಿಳ್ಕೊಂಡಿದ್ದು. ಅದನ್ನ ಇವ್ರಿಗೆ ಹೇಳ್ದೆ ಅವತ್ತು, ಇಲ್ಲ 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 ಅಂತ ಹೇಳಿದ್ರು. ಬಟ್ ನೀವ್ಗಳು ಹೇಳ್ಬೇಕು ನನ್ಗೆ, ಇವರು ಅವ್ರ ಹೀರೋಯಿನ್ಸ್ನ ಯಾವ ತರ ಅವ್ರಿಗೆ ತೋರ್ಸೋದಿಕ್ ಇಷ್ಟಪಡ್ತಾರೆ ಅಂತ. ನೀವು ನೋಡಿದ್ರೆ ಸಿದ್ಲಿಂಗು ಆಗಿರ್ಬೋದು, ಇಲ್ಲಾಂದ್ರೆ ಇವ್ರದ್ದು ಯಾವ್ದು ನೀವು ಅದಿತಿ ಪ್ರಭುದೇವ ಜೊತೆ ಫಿಲ್ಮ್ ತೋತಾಪುರಿ.
ತೋತಾಪುರಿ.
ಅದಾದ್ಮೇಲೆ ಈಗ ನನ್ನ ಕ್ಯಾರೆಕ್ಟರ್. ಸೊ ಇದಿಷ್ಟನ್ನು ಒಂದೇ ತರದ್ ಬರತ್ತೆ, ಅಂದ್ರೆ ಒಂದೇ ತರ ಅಂತಲ್ಲ, ಲುಕ್ ವೈಸ್ ನಲ್ಲಿ
ಸಾಕು ಸಾಕು ಸಾಕು, ಇನ್ನೇನು ಮಾತಾಡ ಸರ್, ಏನೆಲ್ಲ ಹೇಳ್ತಾ
ರಿವೀಲ್ ಮಾಡ್ಬಿಡ್ತೀನಿ ಅದಕ್ಕೆ.
ಹಾ, ತೆಗಿತಿರೋದು ನಿರ್ದೇಶಕರ ಮರ್ಯಾದೆ, ಅದಕ್ಕೂ ನಗ್ತಾ ಇದ್ದಾರೆ. ನಮ್ಮ ಚಿತ್ರದ ನಾಯಕರಿಗೆ ನಾವು ನಗ್ತಾ ಇದ್ದಾರೆ.
ಬನ್ನಿ ಮಾತಾಡಿ.
ಆಮೇಲೆ ಅವ್ರಿಗೆ ಈ ಟೀಮ್ ಎಷ್ಟು ಇಷ್ಟ ಆಗಿದೆ ಅಂತಂದ್ರೆ, ಫಾರ್ the first time ಅವರು ಮೈಸೂರು ಬೆಂಗಳೂರು ಬಿಟ್ಟು ಕಾಶ್ಮೀರಕ್ಕೆ ಹೋಗಿದ್ದಲ್ವಾ?
ಹಾ, Kashmir.
Yes, so we had a nice time. ಅಂದ್ರೆ ಶೂಟ್
ನನಗೆಲ್ಲರೂ ತಮಾಷೆ ಮಾಡ್ತಾರೆ, ನಮಗೆ ಬನ್ನೂರೇ ಬ್ಯಾಂಕಾಕು, ಮಳವಳ್ಳಿನೇ ಮಲೇಷಿಯಾ ಅಂತ. ಆದರೆ ಈ ಸತಿ ಕಾಶ್ಮೀರಕ್ಕೆ ಹೋಗಿದ್ದೀವಿ, ಚಿತ್ರ ನೋಡಿ.
ಸರ್, ಆನ್ಸರೇ ಮಾಡಲಿಲ್ಲ ಸರ್. ಆಂಡಲಮ್ಮ ಲವ್ ಸ್ಟೋರಿದು
ಯಾವುದು
ಸರ್, ಅದೇ ಆನ್ಸರೇ ಮಾಡಲಿಲ್ಲ.
ಹಾ, ಕೆಲವೆಲ್ಲ ಹೇಳ್ಕೊಬೇಕು, ಕೆಲವೆಲ್ಲ ಹೇಳ್ಕೊಬಾರ್ದು, ಬಟ್ ಎರಡನ್ನೂ ಅನುಭವಿಸ್ಬೇಕು. ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ.
ಸರ್, ಹಾಗೇನೆ ಬರೀ ಟೀಚರ್ ಯಾಕೆ ಸರ್ ಕ್ಯಾರೆಕ್ಟರ್?
ಯಾವುದು?
See, Andalamma teacher, Ramya madam teacher, ಮತ್ತು ಇವರು ಟೀಚರು.
ಹೌದು, ಅದು ಕೋ ಇನ್ಸಿಡೆನ್ಸ್ ಅಷ್ಟೇ.
ನಿಮಗೂ ಟೀಚರ್ಗೆ ಏನಾದ್ರು?
ಇದೆ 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 ಕನೆಕ್ಷನ್ ಇದೆ, ಪರ್ಸನಲ್ ಕನೆಕ್ಷನ್ ಇದೆ.
ಆಮೇಲೆ ಸಿಗಿ ಮಾತಾಡ. ಇಲ್ಲ, ಟೀಚರ್ ಅದೆಲ್ಲ ಕಾಕತಾಳೀಯ ಅಷ್ಟೇ, ಇನ್ನೇನಿಲ್ಲ. ಸೊ ಈ ಟೀಚರ್ ಪಾತ್ರಗಳಲ್ಲದೆ ಬೇರೆ ಬೇರೆ ಪಾತ್ರಗಳು ಎಲ್ಲ ಇದೆ. ಚೆನ್ನಾಗಿ ಕೆದಕ್ತೀರಿ ನೀವು. ಸೊ ಇಷ್ಟ ಆಯ್ತು. Thank you, thank you so much. ಬೇರೆ ಏನಾದ್ರು ಕೇಳೋದಿದೆಯಾ? ಸೊ ಇಲ್ಲಿ ಅದೇ ಮಹಾಂತೇಶ್ ಅವರಿದ್ದಾರೆ, ಇನ್ನೂ ನಮ್ಮಲ್ಲೇ ಕಲಾವಿದರಿದ್ದಾರೆ. ಅವ್ರನ್ನ ಮುಂದಿನ ಬೇರೆ ಅದಕ್ಕೊಂದು ಡಿಸೈನ್ ಮಾಡಿದ್ದೀವಿ, ಅಲ್ಲಿ ಪ್ರೊಜೆಕ್ಟ್ ಮಾಡಿ ಅಲ್ಲಿ ಇದು ಮಾಡಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ. ಸೊ ಮತ್ತೆ ಆದಷ್ಟು ಬೇಗ ಭೇಟಿ ಮಾಡೋಣ.